ನಮಸ್ಕಾರ, ನನ್ನ ಹೆಸರು ಚಾವಡೆ ಲೋಕೇಶ್ ಅಂತೇಳಿ. ನಾನು ಅಲೆಮಾರಿ, ಅರೆ ಅಲೆಮಾರಿ ಮತ್ತು ವಿಮುಕ್ತ ಬುಡಕಟ್ಟು ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಮತ್ತು ಅಖಿಲ ಕರ್ನಾಟಕ ಗೋಸಂಗಿ ಸಮಾಜ, ನಂದು ಗೋಸಂಗಿ ಸಮಾಜ, ಅದರ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾವು ಈ ಅಲೆಮಾರಿ ಜನಾಂಗ 12% ನಾವು ಭಾರತ ದೇಶದಲ್ಲಿದ್ದೀವಿ. ಮೊದಲನೇ ಅತಿ ಹೆಚ್ಚು ಅಲೆಮಾರಿಗಳಿರೋದು ಮಹಾರಾಷ್ಟ್ರದಲ್ಲಿ, ಎರಡನೇ ರಾಜ್ಯನೇ ಕರ್ನಾಟಕ. 12% 12% ಇರುವಂಥ ಅಲೆಮಾರಿಗಳು. ನಾವು ಏನು 49 ಪರಿಶಿಷ್ಟ ಜಾತಿ ಅಲೆಮಾರಿಗಳಿದ್ದೀವಿ. ಮೀಸಲಾತಿ ಬಂದ ಸಂವಿಧಾನಬದ್ಧವಾಗಿ ಮೀಸಲಾತಿಯಿಂದ ಭಾರತ ಸರ್ಕಾರ ಮೀಸಲಾತಿ ಯಾವಾಗ ನಮಗೆ ಕೊಡ್ತೋ ಅವತ್ತಿಂದನೂ ಇದ್ದೀವಿ. 101 ಪರಿಶಿಷ್ಟ ಜಾತಿಯಲ್ಲಿ ನಾವು 49 ಜಾತಿಗಳಿದ್ದೀವಿ. ಆದರೆ ನಮ್ಮ ಜನಸಂಖ್ಯೆ ಕಡಿಮೆ. ಆ 100, 200, 500, 1000, 2000, 3000, 5000 ಒಳಗಿರುವಂಥದ್ದು. 2 ಅಂಕಿ 3 ಅಂಕಿ ದಾಟಲ್ಲ, 4 ಅಂಕಿ ಭಾಳ ಕಷ್ಟ. ಆ ಥರ ಒಂದು ಸೂಕ್ಷ್ಮಾತಿ ಸೂಕ್ಷ್ಮದ ಅಲೆಮಾರಿ ಜಾತಿಗಳು. ಈ ಒಂದು ಸಂವಿಧಾನದತ್ತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಯೋಚನೆ ಏನಿತ್ತು ಅಂದರೆ, ಮೀಸಲಾತಿ ಜಾರಿ ಮಾಡೋಂಥ ಕಾಲದಲ್ಲಿ ಅವರು ಸಂವಿಧಾನದಲ್ಲೇ ಹೇಳಿದರು, ಈ ಒಂದು ಕಟ್ಟ ಕಡೆ ವ್ಯಕ್ತಿಗೂ ಈ ಮೀಸಲಾತಿನ ಸೌಲಭ್ಯಗಳು ತಲುಪಬೇಕು, ಅವರು ಕೂಡ ಇತರರಂತೆ ಸ್ವಾಭಿಮಾನದ ಬದುಕು, ಗೌರವದ ಬದುಕನ್ನು ಪಡಿಬೇಕು, ಶಿಕ್ಷಣ ತಗೊಂಡು ಅವರನ್ನು ಕೂಡ ಮುಂದೆ ಬರಬೇಕು ಅನ್ನೋ ಅಂತೇಳಿ ಒಂದು ದೀರ್ಘವಾದ ಒಂದು ಅಭಿಲಾಷೆಯಿಂದ ಮಾಡಿರುವಂಥದ್ದು. ಆದರೆ ನಾವು ಅಸಂಘಟನೆ ಮತ್ತು ನಮ್ಮಲ್ಲಿ ಶಿಕ್ಷಣ ಇಲ್ಲ, ಆಮೇಲೆ ನಮ್ಮಲ್ಲಿ ಸಂಪನ್ಮೂಲ ಕೊರತೆ ಇರೋದ್ರಿಂದ, ಆಮೇಲೆ ನಾವು ಒಂದು ಕಡೆಯಿಂದ ನಮ್ಮ ಜೀವನ ಉಪಯೋಗಕ್ಕಾಗಿ ಒಂದು ಕಡೆಯಿಂದ ಒಂದು ಊರಿಗೆ ನಾವು ಹೋಗ್ತಾ ಇರ್ತೀವಿ. ಏನು ನಮ್ಮ ದನಗಳು ತಗೊಂಡು ಅವ್ರದ್ರ ಮೇಲೆ ಪರಿಕರಗಳು ಹಾಕ್ಕೊಂಡು ಒಂದು ಊರಿಂದ ಊರಿಗೆ ಕುದುರೆ ಇರ್ಬೋದು, ಅದನ್ನೆಲ್ಲ ತೊಗೊಂಡು ಒಂದು ಊರಿಂದ ಊರಿಗೆ ನಾವು ಹೋಗುವಂಥ ಜನ. ನಮ್ಮಲ್ಲೆಲ್ಲ ಈಗ ಆಯುರ್ವೇದಿಕ್ಕು ಗಿಡಮೂಲಿಕೆ ವ್ಯಾಪಾರ ಮಾಡೋರು, ಗಂಧದ ಎಣ್ಣೆ ಅತ್ತರ ವ್ಯಾಪಾರ ಮಾಡೋರು ಇದ್ದಾರೆ. ಮತ್ತು ಬೇರೆ ಬೇರೆ ಪಾರಂಪರಿಕ ಬುಡ್ಗ ಕತೆ ಹೇಳ್ತಾರೆ, ಆಮೇಲೆ ಬುರ್ರ ಕತೆ ಹೇಳ್ತಾರೆ, ಆಮೇಲೆ ಮೀನು ಹಿಡಿಯುವಂಥದ್ದು, ಶಿಳ್ಳೆ ಕ್ಯಾತ್ರು, ಈ ಥರ ಎಲ್ಲ ಅವ್ರದ್ದೇ ಆದ ಒಂದು ಕುಲಕಸಬುಗಳನ್ನು ಮಾಡ್ಕೊಂಡು ನಾವು ಹೋಗ್ತಾಯಿದ್ವಿ. ನಾವು ಹಿಂದೆ ಕಾಡಲ್ಲೂ ಇದ್ವಿ ಕೂಡ. ಅವಾಗ ಫಾರೆಸ್ಟ್ ಆಕ್ಟ್ ತಂದು ನಮಗೆ ಹೊರಗೆ ದಬ್ಬಿದ್ರು. ಹೊರಗೆ ದಬ್ಬಿದಾಗ ಯಾರ್ದೋ ಜಮೀನ್ದಾರರ ಜಮೀನುಗಳಲ್ಲಿ ನಾವು ನಮ್ಮ ಟೆಂಟ್ಗಳು ಹಾಕ್ಕೊಂಡು ಮಕ್ಕಳ ಮರಿಯಿಂದ ನಾವು ಇರುವಂಥ ಕಾಲಕ್ಕೆ ಕಳೆದ 28 ವರ್ಷಗಳಿಗೆ ಅಲ್ಲಿಗೂ ಕೂಡ ಜಾಗತೀಕರಣ ಬಂತು. ಜಾಗತೀಕರಣ ಬಂದಾಗ ಭೂಮಾಲೀಕರು ನಮ್ಮಲ್ಲಿಂದ ಅಲ್ಲಿಂದನೂ ಎಬ್ಸಿದ್ರು. ಈಗ ಅತಂತ್ರ ಅಲೆಮಾರಿಗಳಾಗಿ ಬದುಕು ನಾವು ಎಲ್ಲೂ ಹೋಗದ ರೀತಿ ಅತಂತ್ರ ಸ್ಥಿತಿಯಲ್ಲಿದ್ದಾಗ ನಮ್ಮಲ್ಲೇ ಕೆಲವು ಎಚ್ಚೆತ್ತ ಹುಡುಗರು ಮತ್ತು ಇತರೆ ಬುದ್ಧಿಜೀವಿಗಳು, ಒಂದೇನೋ ಸಾರ್ವಜನಿಕ ಕೆಲಸ ಮಾಡುವಂಥ ಹೋರಾಟಗಾರರು ನಮ್ಮನ್ನು ಕೈ ಜೋಡಿಸಿ ನಾವು ಕಳೆದ 30 ವರ್ಷದಿಂದ ಸಂಘಟಿತರಾಗಿ ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಿದ್ವಿ. ಆ ಸಂದರ್ಭದಲ್ಲಿ ಏನು ಇವತ್ತು ಮೀಸಲಾತಿಯನ್ನು ಒಳ ಮೀಸಲಾತಿ ಬೇಕು ಅಂತ ಮಾದಿಗ ಸಹೋದರರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಗಮನಿಸಿ ನಾವು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹೋರಾಟ ಮಾಡಿದಾಗ ಏನು ಅಂತ ನಮ್ಮ ಕಷ್ಟನ ಕೇಳಿ ಹಿಂಗೆಲ್ಲ ಆಗಿದೆ ಅಂತ ಅವಾಗ ಅದರಲ್ಲಿರೋ ಬುದ್ಧಿವಂತರು ನೋಡಿದಾಗ ಅಯ್ಯೋ ಇವರು SC ಪಟ್ಟಿಯಲ್ಲಿದ್ದಾರೆ, ಇವ್ರಿಗೂ ಮೀಸಲಾತಿ ದೊರಕಬೇಕು, ನಮ್ಕಿನ್ನ ಘನಘೋರ ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ಮಾದಿಗ ಸಹೋದರರು ನಮ್ಮನ್ನು ಅಪ್ಕೊಂಡು ತಪ್ಕೊಂಡು ಅವ್ರ ಹೋರಾಟದಲ್ಲಿ ತಗೊಂಡ್ರು. ಅವರ ಪ್ರತಿಫಲದಿಂದ, ಅವರ ಶ್ರಮದಿಂದ, ಅವರ ತ್ಯಾಗ ಬಲಿದಾನದಿಂದ, ಅವ್ರು ಮಾಡಿರುವಂಥ ಅಪ್ರತಿಮ ನಿರಂತರ ಹೋರಾಟದಿಂದ ಇವತ್ತು ನಮಗೆ ಕಳೆದ ಆಗಸ್ಟ್ 1, 2004ರಲ್ಲಿ ಒಳ ಮೀಸಲಾತಿಯನ್ನು ಏನು ನಮ್ಮ ಚಂದ್ರಚೂಡು 7 ಜನದ ಪೀಠ ಮಹತ್ವದ ಆದೇಶ ಕೊಡ್ತು. ಆದೇಶ ಕೊಟ್ಟಾಗ ಎಷ್ಟೋ ಆಯೋಗಗಳು ಕೊಟ್ಟಿದೆ, ಜಡ್ಜ್ಮೆಂಟ್ಗಳು ಬಂದಿದೆ, ಬಟ್ ಅದು ಯಾವುದೂ ಜಾರಿ ಆಗಿಲ್ಲ. ಕಾರಣ ಏನಂದರೆ ಕಾನೂನು ತೊಡಕುಗಳಿದ್ವು, 341 ಆರ್ಟಿಕಲ್ ಕಾನೂನಿತ್ತು. ಮತ್ತು ಜೊತೆಗೆ ಏನಂದರೆ SC STದು ಯಾವುದೇ ಯೋಜನೆಗಳು ಯಾವುದೇ ಜಾರಿ ಆಗಬೇಕಾದ್ರೆ ಕೇಂದ್ರ ಸರ್ಕಾರದ ಹಿಡಿತದಲ್ಲಿರೋದು, ಅಲ್ಲಿ ರಾಜಕೀಯ ಮಾಡಿಬಿಟ್ಟು ಕೆಲವು ಹುನ್ನಾರ ಮಾಡಿ ಅದನ್ನು ತಪ್ಪಿಸೋವಂಥ ಕೆಲಸ ಆಗ್ತಾಯಿತ್ತು. ಇದನ್ನೆಲ್ಲ ಮನಗೊಂಡ ಏನು ನಮ್ಮ 7 ಸದಸ್ಯರ ಪೀಠ, ಚಂದ್ರಚೂಡ್ ಅವರ ನೇತೃತ್ವದ ಪೀಠ, ಇಲ್ಲ ನಿಮಗೆ 341 ಕಾನೂನು ರಿಲ್ಯಾಕ್ಸೇಷನ್ ಕೊಡ್ತೀವಿ, ಮತ್ತು ಇದನ್ನು ಜಾರಿ ಮಾಡುವಂಥ ಆಯಾ ರಾಜ್ಯಗಳಿಗೆ ಕೊಡ್ತೀವಿ, ಹಾಗಾಗಿ ನೀವು ಅದನ್ನು ಆತಂಕ ಪಡಬೇಕಾಗಿಲ್ಲ, ನೀವು ನಿರಾತಂಕವಾಗಿ ಮತ್ತೇನು ಜನಸಂಖ್ಯೆ ಆಧಾರವಾಗಿ ಯಾವತ್ತೂ ನೀವು ಮೀಸಲಾತಿನ ಕೊಡಬಾರ್ದು, ಕೊಟ್ಟರೆ ಮತ್ತೆ ವಂಚಿತ ಸಮುದಾಯ, ಧ್ವನಿ ಇಲ್ಲದ ಸಮುದಾಯ ಅನ್ಯಾಯ ಆಗುತ್ತೆ. ಅವರಿಗೆ ಇದುವರೆಗೂ ಅವ್ರು ತಗೊಂಡಿಲ್ಲ, ಅವ್ರ ಪಾಲನ್ನೆಲ್ಲ ಬೇರೆ ಕೆಲವು 5-6 ಜಾತಿಗಳು ತೊಗೊಂಡಿದೆ. ಹಾಗಾಗಿ ಅವರಿಗೆ ಪ್ರಿಯಾರಿಟಿ ಮೇಲೆ ಆದ್ಯತೆ ಕೊಡೋದ್ರ ಮೂಲಕ ನೀವು ಅವರನ್ನು ಫಸ್ಟ್ ಅವ್ರಿಗೆ ಕೊಟ್ಟು ಆಮೇಲೆ ಬಾಕಿಯವರು ಒಳ ಮೀಸಲಾತಿನ ಜಾರಿ ಮಾಡಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಹೊರಡಿತು. ಅದರ ಅನುಸಾರ ನಮ್ಮ ಸಿದ್ದರಾಮಯ್ಯನ ಸರ್ಕಾರದವರು ಅವರು ಒಂದು ನಮ್ಗೆ ಆಯೋಗನ ಮಾಡಿ, ಏನು HN Nagamohan Das ಅವರ ಏಕ ಸದಸ್ಯರ ಆಯೋಗನ ಮಾಡಿ ಇದನ್ನು ನೀವು ಎಂಪರಿಕಲ್ ದತ್ತಾಂಶನ ಕೊಡಿ, ಕೊಡೋದ್ರ ಮೂಲಕ ನಾವು ಒಳ ಮೀಸಲಾತಿ ಕೊಡಬೇಕು ಅಂದಾಗ ಆಯೋಗದ ಅಧ್ಯಕ್ಷರು ಕೂಡ ಹಿಂದುಳಿದ ವರ್ಗದಿಂದ ಬಂದಿರೋರು, ಅವರು ಜಡ್ಜ್ ಆದಂಥ ಸಂದರ್ಭದಲ್ಲಿ ಅನೇಕ ನ್ಯಾಯಬದ್ಧವಾಗಿ ಯಾರಿಗೆ ವಂಚಿತ ಆಗಿದೆ ಅವ್ರಿಗೊಂದು ನ್ಯಾಯ ಕೊಡೋದ್ರ ಮೂಲಕ ಹೆಸರುವಾಸಿ ಆದಂಥವ್ರು. ಮತ್ತು ಅವರು ಖುದ್ದು ಈ ಶೋಷಿತ ಜನಾಂಗಕ್ಕೆ ಅವರು ಜಡ್ಜ್ ಆದಾಗೂ ಕೂಡ ಭೇಟಿ ಕೊಟ್ಟು ಅವ್ರ ಕಷ್ಟ ಸುಖಗಳನ್ನು, ಅವ್ರದ್ದು ಏನು ಈ ನೋವುಗಳಿದೆ ಅದನ್ನು ಅರ್ಥ ಮಾಡ್ಕೊಂಡವ್ರು ಬೇರೆ ಮಟ್ಟದಲ್ಲಿ ಆಗಿರೋದ್ರಿಂದ, ಮತ್ತು ಅವರು ನಿವೃತ್ತಿ ಆದಾಗೂ ಹೆಚ್ಚು ಕೆಲಸ ಮಾಡಿದ್ದು ಅಲೆಮಾರಿ ಬುಡಕಟ್ಟು ಜನಾಂಗದ ಬಗ್ಗೆ ಮತ್ತು ದಲಿತರ ಜನಾಂಗ ಬಗ್ಗೆ ಕೆಲಸ ಮಾಡಿದ್ದಾರೆ, ಮಾದಿಗರ ಜನಾಂಗ ಬಗ್ಗೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರು ಏನು ಮಾಡಿದ್ರು, ಭಾಳ ವಸ್ತುನಿಷ್ಠೆಯಾಗಿ ಇಡೀ ಯಾವುದೇ ಆಯೋಗ ಇದುವರೆಗೂ ಮಾಡಿಲ್ಲ ಭಾರತ ಸರ್ಕಾರದಲ್ಲಿ ಅಷ್ಟು ಭಾಳ ಆಧುನಿಕ ತಂತ್ರಗಾರಿಕೆ ಇದನ್ನು ಉಪಯೋಗಿಸ್ಕೊಂಡು ಮೊಬೈಲಲ್ಲಿ ಅದನ್ನು ದಾಖಲು ಮಾಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಯಾರಿಗೆ ಆದಿಕರಣ ಆದಿ ಅಂದ್ರೆ ಅದು ಅಂತ ಕನ್ಫ್ಯೂಸ್ ಇತ್ತು, ಮತ್ತೆ ಮತ್ತೆ ಅವಕಾಶ ಕೊಟ್ಟು ಏನು ಇವತ್ತು ಜಾತಿ ಹೇಳ್ಕೊಳ್ಳೋಕ್ಕೆ ವ್ಯವಸ್ಥೆ ನೋಡಿ ಹೆಂಗಿದೆ. ಸ್ವಾತಂತ್ರ್ಯ ಬಂದು 78 ವರ್ಷ ಆದರೂ ನಾನು ನನ್ನ ಜಾತಿ ಹೇಳ್ಕೊಳ್ಳೋಕೆ ಹೆದರಿಕೆ. ಕಾರಣ ಏನಂದರೆ, ಏನೋ ಓದಿರೋಂಥ ನಮ್ಮ ಮಕ್ಕಳು ಅಲ್ಲಿ ಬಂದು ಏನೋ ಕೆಲಸ ಇಟ್ಕೊಂಡು ಮನೆ ಕೇಳಿದ್ರೆ ಮನೆ ಸಿಗೋದಿಲ್ಲ, ನೀವು ಮಾದಿಗ ನೀನು ಕೊಡೋದಿಲ್ಲ, ನೀನು ಅಲೆಮಾರಿ ನೀನು ಕೊಡೋದಿಲ್ಲ ಅಂತ. ಹಂಗಾಗಿ ಅವರು ಜಾತಿಗಳು ಹೇಳದೇ ಇರುವಂಥ ಒಂದು ಸಂದರ್ಭ. ಮತ್ತು ಅವರಿಗೆ ಬದುಕಿನ ಊಟಕ್ಕೂ ಕುತ್ತು ಬರಬಾರ್ದು ಅನ್ನೋದಂತ ಏನು ಮಾಡಿದ್ರು, ಮೊಬೈಲಲ್ಲಿ ನೀವು ಸ್ವಯಂಕೃತವಾಗಿ ದಾಖಲೆ ಮಾಡ್ಕೋಬೋದು ಅಂತ ಅದನ್ನು ಅವಕಾಶ ಕೊಟ್ಟು ಭಾಳ ವಸ್ತುನಿಷ್ಠೆಯಾಗಿ ವಿಸ್ತೃತವಾದ ವರದಿಯನ್ನು ಕೊಟ್ಟು ಕಳೆದ 7ನೇ ತಾರೀಕು, ಆಗಸ್ಟ್ 7ನೇ ತಾರೀಕು ಕರ್ನಾಟಕ ಸರ್ಕಾರಕ್ಕೆ ಕೊಡ್ತು. ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಅವರು ಸಿದ್ದರಾಮಯ್ಯರು ಕೂಡ 16ನೇ ತಾರೀಕು ನಾನು ಜಾರಿ ಮಾಡ್ತೀನಿ ಒಳ ಮೀಸಲಾತಿ ಅಂತ. ಸೊ ಒಳ ಮೀಸಲಾತಿ ಅವ್ರು ಕೊಟ್ಟ ವರದಿ ಅದೊಂದಿಷ್ಟು ಬಹಿರಂಗ ಆಯಿತು. ಆವಾಗ ಅಲೆಮಾರಿಗಳನ್ನು ಇವರು 5 ಕ್ಯಾಟಗರಿ ಮಾಡಿರೋದ್ರಲ್ಲಿ ಮೊದಲನೇ ಕ್ಯಾಟಗರಿಯಲ್ಲಿ ನಮ್ಗೆ ಅವಕಾಶ ಮಾಡಿಕೊಡ್ತು. ಕಾರಣ ಏನಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಆದೇಶ ಮತ್ತು ಜೊತೆಗೆ ಇವರು ಎಲ್ಲ ಹತ್ರದಿಂದ ನೋಡಿದ್ರೆ ಇವರು ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ನಮ್ಮನ್ನು ಒಂದು 49 ಜಾತಿ ಮತ್ತು ಇತರೆ 10 SC ಜಾತಿಗಳನ್ನು ಸೇರಿ ನಮಗೆ ಒಂದು ಎ ಕ್ಯಾಟಗರಿ ಮಾಡಿ ನಮ್ಗೆ ಎ ಅಲ್ಲಿ ಇಡ್ತು. ಹಂಗಿಟ್ಟಾಗ ನಾವು ಏನು ಮಾಡಿದ್ವಿ, ಸರ್ಕಾರನೂ ಕೂಡ ಸಿದ್ದರಾಮಯ್ಯರು ಕೂಡ ಸಾಮಾಜಿಕ ನ್ಯಾಯ ಪರ ಇರುವಂಥವ್ರು, ಅವರು ತುಳಿತಕೊಳ್ಳೋ ಪರ ಇರುವಂಥವ್ರು. ನೀವು ನೋಡಿರ್ಬೋದು, ಇವರೇ ಏನು ಅವರು ಸದನದಲ್ಲಿ ಮಾತಾಡಬೇಕಾದ್ರೆ ಯಾವುದೇ ಭಾಷಣದಲ್ಲಿ ನಾನು ಸಾಮಾಜಿಕ ನ್ಯಾಯ ಪರ, ತುಳಿತುಕೊಳ್ಳದಾದ ಪರ, ಯಾರು ಧ್ವನಿ ಇಲ್ದವ್ರ ಪರ, ನಾನು ಯಾವಾಗಲೂ ನಾನು ಬಸವಣ್ಣನ ನಾನು ತತ್ವ ಸಿದ್ಧಾಂತನ ಅಳವಡಿಸ್ಕೊಂಡು ಬುದ್ಧ ಬಸವ ಅಂಬೇಡ್ಕರ್ನ ಇವ ಯಾರವ ಇವ ಯಾರವ ಇವ ಯಾರವ ಅಂದರೆ ಇವ ನಮ್ಮವ ಇವ ನಮ್ಮವ ಅನ್ನೋಂಥ ಅವ್ರ ಭಾಷಣಗಳೇ ಹೇಳ್ತಾರೆ. ಮತ್ತು ನಿಮಗೆ ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಹೇಳ್ತೀನಿ. 2013ರಲ್ಲಿ ಚುನಾವಣೆ ಆದಾಗ ಅವರು ಬಹುಮತದಿಂದ ಆರಿಸಿ ಬರುತ್ತೆ ಕಾಂಗ್ರೆಸ್ ಸರ್ಕಾರ. ಅವ್ರಿಗೆ CLP ನಾಯಕರಾಗಿ ಶಾಸಕಾಂಗದ ನಾಯಕರಾಗಿ ಅವ್ರಿಗೆ ಮಾಡ್ತಾರೆ. ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಾಗಿರುತ್ತೆ. ಆದರೆ ಅವರು 2-3 ದಿವಸ ಪ್ರಮಾಣ ವಚನ ಸ್ವೀಕರಿಸಲ್ಲ. ಕಾರಣ ಏನಂತ ಹೇಳಿದ್ರೆ 2-3 ದಿವಸದಲ್ಲಿ ಬಸವ ಜಯಂತಿ ಇರುತ್ತೆ. ಏನು 12ನೇ ಶತಮಾನದಲ್ಲಿ ಇಡೀ ಜಗತ್ತಿಗೆ ಸಂಸತ್ ಇದನ್ನು ಕೊಟ್ಟಂಥ ಕ್ರಾಂತಿಕಾರಿ ಬಸವಣ್ಣನ ಜಯಂತಿ ದಿವಸ ಸಾಮಾಜಿಕ ನಾಯಕ ಹರಿಕಾರ ಅವನ ಬಸವ ಜಯಂತಿ ದಿವಸ ನಾನು ತೊಗೊತೀನಿ, ಯಾಕಂದ್ರೆ ಅವನು ಅನುನಾಯಿ ಅಂತೇಳಿ ಅವತ್ತು ಪ್ರಮಾಣ ವಚನ ಅವ್ರು ತೊಗೊತಾರೆ. ತೊಗೊಂಡಿದ್ದ ದಿವಸ 13ರಿಂದ 18ವರೆಗೂ ಅವ್ರು ಅಧಿಕಾರ ಮಾಡುವಂಥ ಕಾಲದಲ್ಲಿ ಇಡೀ ಭಾರತ ದೇಶದಲ್ಲಿ ಯಾರು SC ಪಟ್ಟಿಗೆ ಕೈ ಹಾಕೋಕ್ಕೆ ನಡುಕ್ತಾರೆ, ಹೆದರ್ತಾರೆ ಅಂತ ಒಂದು ಧೈರ್ಯ ಮಾಡಿ ಇಲ್ಲ ಈ ಜನಾಂಗಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಸಮಾಜ ಕಲ್ಯಾಣ ಸಚಿವ ಎಚ್ ಆಂಜನೇಯ ಅವರಿಗೆ ಕನ್ವಿನ್ಸ್ ಮಾಡಿ ಇಲ್ಲ ಆ ಜಾತಿಗಳು ಸಣ್ಣ ಸಣ್ಣ ಜಾತಿಗಳ ಅಲೆಮಾರಿ ಜಾತಿ ತೆಗೆದು ಅವರಿಗೆ ಹೊಸ ಪ್ಯಾಕೇಜ್ ಕೊಡೋಣ ಅಂತೇಳಿ ಅದನ್ನು ಪ್ರತ್ಯೇಕ ಪಟ್ಟಿ ಮಾಡಿ ನಮ್ಗೆ ಅಲೆಮಾರಿ ಕೋಶನ ಕೊಡ್ತಾರೆ, 100 ಕೋಟಿ ರೂಪಾಯಿ ದುಡ್ಡು ಕೊಡ್ತಾರೆ, ಮತ್ತು ವರ್ಷ ವರ್ಷ ಬಜೆಟಲ್ಲಿ ಹೆಚ್ಚು ಮಾಡ್ತಾ ಹೋಗ್ತಾರೆ. ಆ ಕೀರ್ತಿ ಅವ್ರಿಗೆ ಸಲ್ಲತ್ತೆ. ಯಾರು ಮಾಡಿಲ್ಲ, ಯಾವ ಯಾವ ದೇಶದಲ್ಲಿ ಯಾವ ರಾಜ್ಯನೂ ಮಾಡಿಲ್ಲ. ಹಾಗಾಗಿ ಈ ಮುಂದುವರೆದ ಭಾಗವಾಗಿ ಅದು ನಿಗಮ ಆಗುತ್ತೆ ಮತ್ತು ಬೇರೆ ಬೇರೆ ಪ್ಯಾಕೇಜ್ಗಳು ಬರುತ್ತೆ. ಈಗ ಒಳ ಮೀಸಲಾತಿ ವಿಚಾರದಲ್ಲಿ ಏನು ನಮ್ಮ ಮಾದಿಗರ ಸಹೋದರರು ಹೋರಾಟ ಮಾಡಿದ್ರು, ನಮ್ಗೆ ಹೆಂಗಾಗಿದೆ ಅಂದರೆ ಎಷ್ಟೋ ಒಂದು ನಾವ್ಯಾರೂ ಹೋರಾಟ ಮಾಡಿದ್ರಲ್ರಿ, ನಮಗೆ ಆ ಶಕ್ತಿನೇ ಇಲ್ಲ, ತಾಲೂಕು ಕೋರ್ಟಿಗೂ ಹೋಗೋಕ್ಕೆ ಶಕ್ತಿ ಇಲ್ಲ. ಮಾದಿಗರು ಹೋರಾಟ ಮಾಡಿರೋದ್ರಲ್ಲಿ ನಮಗೆ ಹೆಂಗಾಗಿದೆ ಅಂದರೆ ಹೂವಿನ ಜೊತೆಗೆ ನಾರೂ ಕೂಡ ಸ್ವರ್ಗ ಹೋಯ್ತು, ಸ್ವರ್ಗಕ್ಕೆ ಹೋದಂಗೆ ಆಯಿತು. ನಮ್ಗೆ ಅಷ್ಟೊಂದು ಭಾಗ್ಯಶಾಲಿ ಆಗಿದೆ. ಅದರ ಆಧಾರ ಹಿನ್ನೆಲೆಯಾಗಿ ನಾವು 16 ನಾವು ಆದಷ್ಟು ಬೇಗ ನಾನು ಜಾರಿ ಮಾಡ್ತೀನಿ ಅಂತ ಹೇಳಿದರು. ಆದರೆ ಇದೇ ತಿಂಗಳು 11ನೇ ತಾರೀಕು ಅಧಿವೇಶನ ಸ್ಟಾರ್ಟ್ ಆಯಿತು. ನಮ್ಮ ನಾಯಕರು ಯಾರು, ನಮ್ಮ ಅಮ್ಮಣ್ಣ ಅಮಲ್ಕರು ಮತ್ತು ನಮ್ಮ ಬಸವರಾಜ್ ಕೋತಾಳು, ಮಾರಪ್ಪ, ಜಿ ಬಿ ಅಣ್ಣವರು ಎಲ್ಲ ಸೇರಿ ಅನೇಕ ನಮ್ಮ ಹಿರಿಯರು ಬೇಡ, ಇಷ್ಟು 35 ವರ್ಷದಿಂದ ಇದೇ ಹೇಳ್ಕೊಂಬಂದಿದ್ದಾರೆ. ನಾವು 11ನೇ ತಾರೀಕು ಏನು ಅಧಿವೇಶನ ಅಂತ ಕೂತ್ಕೊಂಬಿಡೋಣ, ಧರಣಿ 22ನೇ ತಾರೀಕುವರೆಗೂ ನಡೆಯುತ್ತೆ 11ರಿಂದ ಅಲ್ಲಿವರೆಗೂ ಕೂತು ನಮ್ಗೆ ಜಾರಿ ಆಗಲೇಬೇಕು ಈ ಅಧಿವೇಶನ ಅಂದರೆ ಅದಕ್ಕೇನು ಕಾನೂನು ಪ್ರಕ್ರಿಯೆಗಳಿದೆ, ನೀವು ಅಧಿವೇಶನದಲ್ಲಿ ಮಂಡಿಸಿ ಅದನ್ನು ಮುಗಿಸಿ ನೀವು ಜಾರಿ ಮಾಡಬೇಕು ಅಂತ ಹೇಳಿ ಅವ್ರ ಹಿನ್ನೆಲೆಯಲ್ಲಿ ನಾವು ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಂಡ್ವಿ. ಆ ಮಾದಿಗರ ಸೋದರ ಜೊತೆಗೆ ನಮ್ಮ ಅಲೆಮಾರಿ ಜನಾಂಗನೂ ಕೂತ್ಕೊಂಡ್ವಿ. ಕೂತ್ಕೊಂಡ ಹಿನ್ನೆಲೆಯಲ್ಲಿ ಅದು 16ಕ್ಕೆ ಇದ್ದಿದ್ದು ಬೇರೆ ಬೇರೆ ಯಾವುದೋ ಯಾವುದೋ ಚಿತಾವಣೆಯಿಂದ 19ಕ್ಕೆ ಹೋಯ್ತು. 19 8 ಗಂಟೆವರೆಗೂ ಕಾದ್ವಿ ನಾವು. 19 ನಮ್ಮದಂತೂ ಅದಕ್ಕೂ ಪೂರ್ವಭಾವಿಯಾಗಿ ಏನಾದ್ರು ಜಾರಿ ಆಗಬೇಕು ಅಂತ ಅನೇಕ ಅನೇಕ ಚಿಂತಕರು, ಹೋರಾಟಗಾರರು, ಏನು ನಮ್ಮ ಸಾಕ್ಷಿ ಪ್ರಜ್ಞೆ ದೇವನೂರು ಮಾದೇವರು ಹೇಳಿದರು, ನೀವು ಲೇಟ್ ಮಾಡಬೇಡಿ, 35 ವರ್ಷ ಲೇಟ್ ಮಾಡಿದ್ರೆ ಬೇಗ ಜಾರಿ ಮಾಡಿ ಅಂತ ಹೇಳಿದರು. ಹಾಗಾಗಿ ಆಮೇಲೆ ಹೇಳಬೇಕಾದ್ರೆ ಒಂದು ಅವರು ಇದನ್ನು ಹೇಳಿದರು, ಅದು ಹೇಳೋದು ಮರ್ತಿರಲಿಲ್ಲ. ನೀವು ಇವ್ರದ್ದು ಎಲಗೈ ಬಲಗೈ ಅಂತೇಳಿ ಇವ್ರದ್ದು ತಿಕ್ಕಾಟ ಸ್ಟಾರ್ಟ್ ಆದಾಗ ಒಂದೇ ಹೇಳಿದ್ರು, ನೀವು ಏನಾರು ಮಾಡ್ಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅವರಲ್ಲಿ ನೀವು ಇದು ಮಾಡಿ, ಅಲ್ಲಿ ತಿದ್ದುಪಡಿ ಮಾಡಿ. ಆದರೆ ಅಲೆಮಾರಿಗಳಿಗೆ ಇಷ್ಟು ವರ್ಷದ ಅನ್ಯಾಯ ಆಗಿದೆ, ಎ ಗ್ರೂಪಲ್ಲಿರುವಂಥ ಅಲೆಮಾರಿಗಳಿಗೆ ಯಾವ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬೇಡಿ ಅಂತ ಹೇಳಿದರು. ಸೊ ಆ ಧೈರ್ಯ ನಮಗೆಲ್ಲ ಇತ್ತು. ಸಿದ್ದರಾಮಯ್ಯವರು ಅದೇ ಹೇಳಿದರು, ಇಲ್ಲ ಅದಕ್ಕೆ ನಾವು ಡಿಸ್ಟರ್ಬ್ ಮಾಡಲ್ಲ ಅಂತ. 19ನೇ ತಾರೀಕು ನಾವು ಸಂಭ್ರಮದಲ್ಲಿ ಏನು ಕಾಯ್ತಾ, ಜಾತಕ ಪಕ್ಷದಿಂದ ಕಾಯ್ತಾ ಇದ್ವಿ. 8:10ಕ್ಕೆ ನಮಗೆ ಮೆಸೇಜ್ ಬರ್ತದೆ, ಏ ನಿಮಗೆ ಜಾರಿ ಆಯಿತು ಅಂತ. ನಾವು ಎಲ್ಲ ಅವ್ರ ಜೊತೆಗೂಡಿ ಹೋರಾಟ ಮಾಡೋಂಥ ಕಾಲಕ್ಕೆ ನಮ್ಮ ಅಂಬಣ್ಣ, ಇದರ ನೇತೃತ್ವ ವಹಿಸಿರೋ ಅಂಬಣ್ಣ ಬಸವರಾಜಣ್ಣಂಗೆ ಹೆಗಲ ಮೇಲೆ ಎತ್ಕೊಂಡು ನಾವು ಕುಣಿದಾಡ್ತೀವಿ. ಯಾಕಂದರೆ ಅವ್ರಿಗೆ ಸಿಕ್ಕ ಮೇಲೆ ನಮಗೆ 1% ಸಿಗದೆ ಏನು ಅಂತ. ಅವ್ರು ಹೇಳ್ತಾರೆ 2 ನಿಮಿಷ ಆದಮೇಲೆ ಇಳಿಸೋ ಇಳಿಸೋ, ನಿಮಗೆ ತೊಂದರೆ ಆಗಿದೆ, ನಮಗೆ ಸಿಕ್ಕಿದ್ರೆ ನಿಮ್ಗೆ ಸಿಕ್ಕಿಲ್ಲಪ್ಪ ಇಳಿಸು ಅಂತಾರೆ. ನಮ್ಗೆ ಅದು ನಂಬಕ್ಕೆ ರೆಡಿ ಇಲ್ಲ. ಕೊನೆಗೆ ಅವರು ಇಲ್ಲಪ್ಪ ನಿಮಗೆ ತೊಗೊಂಡೋಗಿ ಕೊಲಂಬೋದಲ್ಲಿ ಹಾಕಿದ್ದಾರೆ, ಮರ್ಜ್ ಮಾಡಿಬಿಟ್ಟಿದ್ದಾರೆ ಅಂತ. ಆಕಾಶನೇ ಕಳ್ಸಿ ಬಿದ್ದಂಗಾಯ್ತು. ನಾವೇನು ಮಾಡಿದ್ವಿ, ಮೀಸಲಾತಿ ಇದ್ದರೂ ಕೂಡ ಯಾವುದೇ ಸರ್ಕಾರ ಸೌಲಭ್ಯ ಪಡೆದೆ ಬೀದಿಯಲ್ಲಿದ್ವಿ. ಆದರೂ ಅಂಬೇಡ್ಕರರ ಅಷ್ಟು ಇಷ್ಟು ತಿಳ್ಕೊಂಡಿರೋದ್ರಿಂದ ಶಿಕ್ಷಣದಿಂದ ನಿಮಗೆ ಮಾತ್ರ, ಶಿಕ್ಷಣ ಹೋರಾಟದಿಂದ ಮಾತ್ರ ಸಾಧ್ಯ ಅಂತೇಳಿ, ಉದಾಹರಣೆಗೆ ನನ್ನ ಮಗಳೇ ಚಂದನ ಅಂತೇಳ್ಬಿಟ್ಟು ನವೋದಯದಲ್ಲಿ ಅವಳು ಮೆರಿಟಲ್ಲಿ ಓದ್ಬಿಟ್ಟು ಆಮೇಲೆ BSc AG ಅದನ್ನು ಮೆರಿಟಲ್ಲಿ ಬಂದು ಆಮೇಲೆ JRF ಬಂದ್ಬಿಟ್ಟು MSc ಅದು ಕೂಡ ಮಾಡಿ ಆಮೇಲೆ ಅವಳು ಫ್ರೀ PhD ಮಾಡಿ ಈಗ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಅವಳು PhD complete ಆಗುತ್ತೆ. ನಾನು ಭಾಳ ಆಶಾಭಾವನೆ ಇದೆ ನಮಗಿದು ಉದ್ಯೋಗದಲ್ಲಿ ಎಲ್ಲದಕ್ಕೂ ಹಿನ್ನೆಲೆ ಗುರುಸಿ ನಮಗೆ ಕೊಟ್ಟಿರೋದ್ರಿಂದ ನನ್ನ ಮಗಳು ನಾಳೆ ಪ್ರೊಫೆಸರ್ ಆಗ್ತಾಳೆ, ಅದನ್ನು ನೋಡಿ ನೆಮ್ಮದಿಯಾಗಿ ನಾನು ಸಾಯ್ಬೋದು ಅನ್ನೋದು ಕನಸಲ್ಲಿದ್ದೆ. ಆವಾಗ ಅವ್ರು ಹಂಗಂದಾಗ ದಿಗ್ಭ್ರಮೆ ಆಯಿತು ನನಗೆ, ಆಕಾಶನೇ ಕಳ್ಸಿ ಬಿದ್ದಂಗೆ ಆಯಿತು. ನಾವೇನೂ ಕೇಳಿಲ್ಲ, ಶಿಕ್ಷಣ ಪಡೆದು ಅದ್ರ ಮೂಲಕ ನಾವು ಉದ್ಯೋಗನ ತೊಗೊಳಂತಿದ್ದರೆ ಅದನ್ನು ಕೂಡ ನಮಗೆ ಕಸ್ಕೊಂಡ್ಬಿಟ್ರಲ್ಲಪ್ಪ, ಅದು ಯಾರು ಆ ಏನು ಅವರು ಕೊರ್ಮ ಕೊರ್ಚ ಇದು ಅಂತ ಕೊಲಂಬೋ ಅಂತ ಇದೆ, ಅವ್ರು ತೊಗೊಂಡಿದ್ರು. ಆ ಅಣ್ಣಂದ್ರಿಗೆ ನಾನು ಈಗಲೂ ಕೈ ಮುಗಿದು ಕೇಳ್ಕೊತೀನಿ, ಈಗ ಯಾಕಂದರೆ ಅದೆಲ್ಲ ಮುಗಿಸ್ಬಿಟ್ಟಾರ ಪ್ರಕ್ರಿಯೆಗಳು, ಅದು ಇನ್ನೇನು ಅದನ್ನು ಜಾರಿ ಆಗುವಂಥದ್ದಿದೆ. ನೀವೊಂದು ಮಾದಿಗ ಸಹೋದರರು ಹೆಂಗೆ ತಾಯಿ ಕರಳು ಇಟ್ಕೊಂಡಿದ್ದೀರ ಅದೇ ತಾಯಿ ಕರಳನ್ನು ನೀವು ತೋರಿಸಿ. ನೀವು ನಾವೇನು ಎಕ್ಸ್ಟ್ರಾ ಕೇಳ್ತಿರಲ್ಲ, ನಮ್ಗೆ ಕೊಟ್ಟಿರೋ ಅಂಥದ್ದು ಆಯೋಗ ಶಿಫಾರಸು ಸರ್ವೋಚ್ಚ ನ್ಯಾಯಾಲಯ ಆದೇಶ ಅನುಸಾರ ಅದೊಂದು 1% ನಮಗೆ ಕೊಟ್ಬಿಡಿ, ಹೆಚ್ಚಿಗೆ ಏನು ಕೇಳ್ತಾ ಇಲ್ಲ. ನಮಗೇನು ನಾವು 49 ಜಾತಿಗಳಿದ್ದೀವಿ ಅಲೆಮಾರಿ, ಮತ್ತು 10 ಜಾತಿಗಳು ಪರಿಶಿಷ್ಟ ಜಾತಿ ಸೇರಿಸ್ತಾರೆ, ಅವ್ರನ್ನೆಲ್ಲ ನಾವು ಸಹೋದರರಂತೆ ಒಟ್ಟಾಗಿ ಸೌಹಾರ್ದತೆಯಿಂದ ಬದುಕ್ತೀವಿ. ದಯಮಾಡಿ ಶಿವರಾಜ್ ತಂಗಡಿಗೆಯವರೇ ಮತ್ತು ಅದಕ್ಕೆ ಪರಮೇಶ್ವರ್ ಅವರೇ ಮತ್ತು ಯಾರು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರೇ, ನೀವೊಂದು ಸ್ವಲ್ಪ ನೀವು ತಾಯಿ ಕಳ್ ತೋರಿಸಿ, ನಿಮ್ಮಿಂದ ನೀವು ಪಾಲು ಕೊಡೋದು ಬೇಡ, ನಮ್ಮಿಂದ ಏನಿತ್ತು ಅದನ್ನು ನಮಗೆ ಸಪ್ರೇಟ್ ಕೊಟ್ಬಿಡಿಯಪ್ಪ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ. ಈ ಬಡವರು ಬದುಕ್ತಾರೆ, ಇವರೆಲ್ಲ ಇವಾಗ ಉದ್ಯೋಗ, ಈಗೇನು ನಮ್ಗೆ ಶಿಕ್ಷಣ ನಮ್ಮದಂತೂ ಮುಗೀತು ಜೀವನ, ಆ ನಮ್ಮ ಮುಂದಿನ ಪೀಳಿಗೆಗೆ ಒಂದು ನೀವು ಮಾಡಿ. ಯಾಕಂದರೆ ಅಂಬೇಡ್ಕರ್ ಆಶಯಗಳನ್ನು ನೀವು ನಿಜವಾಗ್ಲೂ ಅಳವಡಿಸ್ಕೊಂಡಿದ್ದೆ ಆದರೆ ನೀವೆಲ್ಲರೂ ಅಷ್ಟೇ, ಎಸ್ ಸಿ ಮಹದೇವಪ್ಪರೇ, ನಿಮ್ಮ ಭಾಷಣನೂ ಕೂಡ ಅಂಬೇಡ್ಕರ್ ಆಶಯ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು, ಅವರ ಇದನ್ನು ನೀವು ಇಲ್ಲದೇ ನಿಮ್ಮ ಭಾಷಣ ಸ್ಟಾರ್ಟ್ ಆಗಲ್ಲ. ನಿಮಗೂ ಕೂಡ ಕೈ ಮುಗಿದು ಕೇಳ್ಕೊತೀನಿ, ಸ್ವಲ್ಪ ತಾಯಿ ಕರುಳು ತೋರಿಸಿ ನಮ್ಮ ಪಾಲು ನಮಗೆ ಏನು 1% ಕೊಟ್ಟು ಕೊಡೋದು ನೀವು. ಯಾಕಂದರೆ ನೀವು ಹೇಳಿದ್ರೆ ಮತ್ತೆ ಅದನ್ನು ಅಧಿವೇಶನ ಕರೆದು ಅದು ಸಚಿವ ಸಂಪುಟದಲ್ಲಿ ಮಂಡಿಸಿ ಸಿದ್ದರಾಮಯ್ಯ ಮತ್ತೆ ನಮ್ಗೆ ವಾಪಸ್ ಕೊಡೋಕ್ಕೆ ರೆಡಿ ಇದ್ದಾರೆ. ಅದು ನೀವು ಮಾಡಬೇಕು. ಭಾಳ ಒತ್ತಡ ಇದೆ ಅವ್ರ ಮೇಲೆ. ನೀವು ದಯಮಾಡಿ ಒಂಚೂರು ತಾಯಿ ಕರುಳನ್ನು, ತಾಯಿ ಮಮತೆಯನ್ನು ತೋರಿಸಿ ಅಂತ ಈ ಮೂಲಕ ನಾನು ಕೈ ಮುಗಿದು ನಿಮ್ಮ ಕಾಲಿ ಮುಗಿದು ಕೇಳ್ಕೊತೀನಿ. ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನೋಡಿ, ನಮ್ಮ ಕಾಡಲ್ಲಿದ್ದರೆ ನಾವು ಕಾಡಲ್ಲಿ ಇದ್ಬಿಡ್ತಿದ್ವಿ. ನಾವು ಯಾವುದೋ ಶಿಕ್ಷಣ, ನಿಮ್ಮ ದುಡ್ಡು ಕಾಸು ಏನೂ ಕೇಳ್ತಿರ್ಲಿಲ್ಲ. ಫಾರೆಸ್ಟ್ ಆಕ್ಟಿಂದ ಅಲ್ಲಿಂದ ತಪ್ಪಿಸಿದ್ರಿ. ಈ ಅರಣ್ಯ ಸಂಪತ್ತು, ಪ್ರಾಣಿ ಸಂಕುಲ ಕಾಪಾಡಿದ ಜನಾಂಗ ಯಾವ್ದಾರು ಇದ್ದರೆ ಅಲೆಮಾರಿ ಜನಾಂಗ. ಯಾಕಂದರೆ ಅಲ್ಲಿ ಏನೇನಾಯಿತು ಬ್ರಿಟಿಷರ ಕಾಲದಿಂದ, ಅಲ್ಲಿ ಬಾಕ್ಸೈಟ್ ಇತ್ತು, ಚಿನ್ನ ಇತ್ತು, ಮ್ಯಾಂಗನೀಸ್ ಇತ್ತು. ನಾವಿದ್ದರೆ ಅಲ್ಲಿ ಲೂಟಿ ಹೊಡೆಯೋಕ್ಕಾಗಲ್ಲ ಅಂತೇಳಿ ಹುನ್ನಾರ ಮಾಡಿ ನೀವು ಫಾರೆಸ್ಟ್ ಆಕ್ಟ್ ತಂದು ಓಡಿಸಿದ್ರಿ. ಆಮೇಲೆ ನಾವು ನಗರ ಪ್ರದೇಶಗಳಿಗೆ ಬಂದ್ವಿ. ಅಲ್ಲಿ ಎಲ್ಲೋ ಅಲ್ಲಿ ಇಲ್ಲಿ ನಮ್ಮ ಪಾರಂಪರಿಕ ವೃತ್ತಿ ಜಡಿ ಬೂಟಿಯ ಅದು ಇದು ಮಾಡ್ಕೊಂಡು ಬದುಕ್ತಾ ಇದ್ವಿ. ಅಲ್ಲಿ ಜಾಗತೀಕರಣ ಬಂದು ಅಲ್ಲಿಂದ ಓಡಿಸಿದ್ದೆ, ನಿಮ್ಗೆ ಗೊತ್ತಿದೆ. ಅತಂತ್ರ ಅಲೆಮಾರಿಗಳಾಗಿದ್ದೀವಿ ನಾವು. ಯಾರು ಪಾಕಿಸ್ತಾನ ತಾಲಿಬಾನಿಂದ ಬಂದವರಲ್ಲ, ಈ ನೆಲದ ವಾರಸುದಾರರು, ಭೂ ಒಡೆಯರು, ಮೂಲ ನಿವಾಸಿಗಳು. ಇದೆಲ್ಲ ಸಂಪತ್ತು ನಮ್ಮದು ಅಂತ ನಾವು ಸ್ವಲ್ಪ ನಮ್ಮ ಹಿರಿಯರಿಂದ ತಿಳ್ಕೊಂಡಿದ್ದೀವಿ. ಆದರೂ ನಾವು ಅದನ್ನೆಲ್ಲ ಕೇಳ್ತಾ ಇಲ್ಲ. ಸಂವಿಧಾನಬದ್ಧವಾಗಿ ಕಾನೂನಡಿಯಲ್ಲಿ ಏನು ನಮ್ಮ ಮೀಸಲಾತಿ ಇದೆ ಅದನ್ನು ಕೊಡಿ. ಇಲ್ಲಾಂದರೆ ನಿಮಗೆ ಭಾಳ ಇದು ನಿಮ್ಗೆ ಕೆಟ್ಟ ಹೆಸರು ಬರ್ತದೆ, ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತದೆ. ಮುಖ್ಯಮಂತ್ರಿಯವರು ದನಿ ಇಲ್ದದ ಪರ ಇರೋರು, ನೀವು ಕೂಡ ಅದೇ ಥರ ಇರೋರು. ನಿಮ್ಗೆ ಯಾಕೆ ಕೆಟ್ಟ ಹೆಸರೇ ಬಂತು? ನಿಮ್ಗೆ ಯಾಕೆ ದುರಾಸೆ ಬಂತು? ರೀ ತಂಗಡಿಗೆ ಸಾಹೇಬ್ರೆ, ಶಿವರಾಜ್ ತಂಗಡಿ ಸಾಹೇಬ್ರೆ, ಎಸ್ ಸಿ ಮಹದೇವಪ್ಪರೇ, ಪರಮೇಶ್ವರಪ್ಪರೇ, ದಯಮಾಡಿ ಹೇಳ್ತೀನಿ, ಇದು ಇಲ್ಲಿಗೂ ನಿಂತಿಲ್ಲ. 35 ವರ್ಷದ ನಮ್ಮ ಅಣ್ಣ ಹೇಳ್ತಾ ಇದ್ರು, ಅಂಬೋಲಿಕರು ಅಮ್ಮಣ್ಣ, ಏನಪ್ಪ 35 ವರ್ಷಕ್ಕೂ ಇಷ್ಟು ನಿಮಗೆ ಬೆಂಬಲ ಸಿಕ್ಕಿಲ್ಲ, ನಮಗೆ ನಿಮ್ಗೆ ಅನ್ಯಾಯ ಆಗಿರೋದು ಏನು ಜಗತ್ತೇ ಆದಂಥ ಬೆಂಬಲ ಆಗ್ತಾ ಇದೆ, ಇವ್ರು ಈಗಲಾದರೂ ಕೊಡಬೇಕು ಅಂತ ಇದ್ದಾರೆ. ದೊಡ್ಡ ಮನಸ್ಸು ಮಾಡಿಕೊಡಿ, ಇಲ್ಲಾಂದರೆ ಈ ಕಳಂಕ ನಿಮಗೆ ಯಾವ ಪೀಳಿಗೆನ ಮುಂದೆ ನೀವು ಶಾಶ್ವತ ಇದಾಗ್ಬಿಡತ್ತೆ, ಅಂಟ್ಕೊಂಡ್ಬಿಡತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ನಿಮ್ಮ ಸರ್ಕಾರಕ್ಕೆ ಸಿದ್ದರಾಮಯ್ಯ, ತಂಗಡಿಗಿ ಮತ್ತು ಪರಮೇಶ್ವರು, ಎಸ್ ಸಿ ಮಹಾದೇವಪ್ಪ, ಎಲ್ಲ ಸಚಿವ ಸಂಪುಟ ಸಹೋದರರಿಗೆ ಮತ್ತು ನಮ್ಮ ಕೊಲಂಬ ಸಹೋದರರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ, ಕೊಟ್ಬಿಟ್ರಪ್ಪ, ನಮ್ದು ಒಂದು ಪಾಲು ಕೊಟ್ಬಿಟ್ರಪ್ಪ, ನಮ್ಗೆ ಇನ್ನೇನಿಲ್ಲ, ನಮ್ಮ ಮಕ್ಕಳಿಗೋಸ್ಕರ ಕಣ್ರಪ್ಪ. ನಾವು ಈಗಲೂ ನಮ್ಮ ಪಾರಂಪರಿಕ ವೃತ್ತಿ ಮಾಡ್ಕೊತೀವಿ. ಈಗ ನನ್ನ ಮಗಳು ನಾಳೆ ಕೆಲ್ಸಕ್ಕೆ ಬಂದಂದರೆ ನಮ್ಮ ದರಿದ್ರ ನಾವು ನಾವು ತೊಳ್ಕೊತೀವಿ. ನಿಮ್ಗೆ ಯಾವುದು ನಮ್ಗೆ ಕೊಡೋದು ಬೇಡ. ಮೀಸಲಾತಿ ಅನ್ನೋದು ಭಿಕ್ಷೆ ಅಲ್ಲ, ಅದು ಬಾಬಾ ಸಾಹೇಬ್ ಕೊಟ್ಟರು ಸಂವಿಧಾನದಲ್ಲಿ ನಮ್ಮ ಹಕ್ಕು, ಅದು ಕಸ್ಕೋಬೇಡ್ರಿ, ದಯಮಾಡಿ ಕೊಡ್ರಿ ಅಂತ ಈ ಮೂಲಕ ಕೇಳ್ಕೊತ ಭಾಳ ನೋವಿನಿಂದ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್, ಜೈ ಅಲೆಮಾರಿ. ನಮಸ್ಕಾರ. ನಾನು ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಮತ್ತೆ ಏನು ನಮ್ಮದು 19ನೇ ತಾರೀಕು ಬಂತು, ಅವಾಗ ಅವ್ರು ಹೇಳಿದ್ರು ಸಂಭ್ರಮಾಚರಣೆ ಮಾಡಬೇಕಿತ್ತು, ಯಾಕಂದರೆ 35 ವರ್ಷದ ಇದು ಹೋರಾಟ. ಆದರೂ ಅವ್ರು ಯಾರೂ ಸಂಭ್ರಮಕ್ಕೆ ಹೋಗಲಿಲ್ಲ. ಇಲ್ಲಪ್ಪ, ನಿಮ್ಮ ಅನ್ಯಾಯ ಆಗಿದೆ, ನಮ್ಮ ತಮ್ಮಂದ್ರೆ ನಿಮಗೆ ನೀವು ನ್ಯಾಯ ಕೊಡಿಸೋವರೆಗೂ ನಾವು ಇಲ್ಲಿಂದ ಹೋಗಲ್ಲ, ಹಾಗಾಗಿ ನಿಮ್ಗೆ ಏನು ಬೇಕೋ ಎಲ್ಲ ಸಹಕಾರ ಮಾಡ್ತೀವಿ ಅಂತ ನಮಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವರು ಬೇರೆ ಬೇರೆಯವ್ರ ಹತ್ರ ಎಲ್ಲ ಚಂದ ವಸೂಲಿ ಮಾಡಿ, ಅವರ ವಾಲೆಂಟ್ ವಸೂಲಿ ಮಾಡಲಿಲ್ಲ. ಆಮೇಲೆ ಆ ಮಾದಿಗ ಸಹೋದರರು ಇರೋವಂಥ ಸಹೋದರರು ವಾಲಂಟ್ರಾಗಿ ಹಣಕಾಸು ಕೊಟ್ಬಿಟ್ಟು ಅವರಿಗೆ ನೀವು ಇವ್ರು ನೆರವಾಗಿ ಅಂತ ಹೇಳಿದ್ರು. ಅವರು ಆಶ್ವಾಸನೆ ಕೊಟ್ಟು ಪಾಪ ಊರಿಗೆ ಹೋಗಿಲ್ಲ, ತಿಂಗಳ ಬಂದು ನಮ್ಗೆ ಆ ಟೆಂಟು ಹಾಕ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಅವ್ರಿಗೇನಪ್ಪ ಇವರಿಗೆ ದೊರಕಿ 35 ವರ್ಷ ದೊರಕಿದ್ದನ್ನು ಸಂಭ್ರಮ ಮಾಡ್ತಾಯಿಲ್ಲ, ಮತ್ತು ಆ ದುಡ್ಡನ್ನು ಪಾಪ ಅವ್ರು ಹಾಕ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಅಂತ ಹೇಳಿದಾಗ, ಇಲ್ಲ ಅದು ಎಷ್ಟರ ಖರ್ಚಾಗಲಿ ಎಷ್ಟು ದಿನ ಆಗಲಿ ನಾವು ಮಾಡ್ತೀವಿ ಅದು. ಆದರೆ ನಾವು ಅದನ್ನ ಅರ್ಥ ಮಾಡಿಕೊಂಡು ಬೇಡಣ ಸಾಕು, ನಾವು ಹೆಂಗೂ ಬೀದಿಯಲ್ಲಿದ್ದೀವಿ, ನಮಗೇನು ಹೊಸ್ದಲ್ಲ, ನಮಗೇನು ಮನೆ ಇರಲಿಲ್ಲ, ಟೆಂಟ್ ಇರಲಿಲ್ಲ, ಬೀದಿಯಲ್ಲಿದ್ದು ರೂಢಿ ಇದೆ ನಮ್ಗೆ 78 ವರ್ಷದಿಂದ. ನಾವೇನು ಮಾಡ್ತೀವಿ, ನಮಗೇನು ನಮ್ಮ ಇವರಿಗೆ ರಾಮಣ್ಣಂಗೆ ಮತ್ತು ಪ್ರಕಾಶ್ ಅವ್ರಿಗೆ ಹೇಳಿದೆ ನಾನು, ಇಲ್ಲ ಸುತ್ತಮುತ್ತ ಎಲ್ಲ ಆ ಕಡೆ ತಂಗಡಗಿರಿ ಕ್ಷೇತ್ರದಿಂದಲೇ ಬಂದವರು ಇವರು, ತಂಗಡಗಿ ಇದಾರಲ್ಲ ಶಿವ ತಂಗಡಿ ಕ್ಷೇತ್ರದವ್ರು ಕೊಪ್ಪಳ ಅಲ್ಲಿಂದ ಬಂದವರು, ಈಗ ಇಲ್ಲಿಗೆ ಕೂಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಇವರು ಅಲ್ಲಿ ಇಲ್ಲಿ 15 ವರ್ಷ ಆದ್ರೂ ಓಟ್ ಅಲ್ಲೇ ಇಟ್ಕೊಂಡಿದ್ದಾರೆ, ತಂಗಡಿಗೆ ಹಾಕ್ತಾರೆ. ಅಣ್ಣ ನಾನು ನಿಮಗೆ ಟೆಂಟ್ಗಳು ತಂದು ಕೊಡ್ತೀನಿ ಅಂತೇಳಿ ಅವರು ಇಲ್ಲಿ ಎಲ್ಲಿ ಕೂಲಿ ಮಾಡ್ಕೊಂಡು ಇಲ್ಲಿ ಟೆಂಟ್ ಹಾಕ್ಕೊಂಡಿರೋ ಆ ಟೆಂಟನ್ನು ಕಿತ್ಕೊಂಬಂದು ಇವತ್ತು ನಮ್ಗೆ ಹಾಕ್ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನೋಡಿ, ಒಂದು ನಮ್ಮವರು ಇಷ್ಟು ಕರ್ನಾಟಕ ಸ್ಥಿತಿಯಲ್ಲಿರೂ ಅವರು ವಾಲಂಟಿಯರಾಗಿ ಹುಡ್ಕೊಂಬಂದ್ಯಾರೆ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಇವತ್ತಾಗಲೇ 7-8 ಟೆಂಟ್ ಬಂದ್ಯಾವೆ, ನಾಳೆ ಒಂದು 15 ಟೆಂಟ್ ಬರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಮಗೆ ಇದು ಹೊಸದಲ್ಲ, ಆದರೆ ಮುಂದೆ ನಾವು ಭವಿಷ್ಯದಲ್ಲಿ ನೆನೆಸ್ಕೊಳ್ತಾ ಇದ್ರೆ ನಮ್ಮ ಮಕ್ಕಳದು, ಯಾಕಂದರೆ ಕೇಂದ್ರ ಸರ್ಕಾರದ ಮೀಸಲಾತಿನೇ ಹೋಗೋಂಥಲ್ಲಿ ಮೀಸಲಾತಿನೇ ಕಗ್ಗೊಲೆ ಮಾಡುವಂಥ ಇದಿದೆ. ಹಾಗಾಗಿ ನಮಗೆ ಬಹಳ ಭಯ ಆಗಿದೆ. ಹಾಗಾಗಿ ನೀವು ದಯಮಾಡಿ ತಂಗಡಿಯವರೇ, ನೀವು ಮತ್ತೆ ನಾನೇನು ಹೇಳಕ್ಕೆ ಹೋಗಲ್ಲ. ನಮ್ಮ ಅರ್ಥಾಳ ನಮಗೇನು ಮನೆ ಗುಡಿ ಗುಂಡಾರದಲ್ಲಿ ಇದ್ದು ರೂಢಿ ಇದೆ, ನಾವು ಹಿಂಗೆ ಮಾಡ್ತೀವಿ. ನಮ್ಮ ಹುಡುಗರು ತಂದು ಕೊಟ್ಟಿದ್ದಾರೆ, ಅವರಿಗೆ ನಾನು ಈ ನಮ್ಮ ಚನ್ನದಾಸರು ಈ ಹುಡುಗರಿಗೆ ರಾಮಣ್ಣ ಮತ್ತು ಪ್ರಕಾಶ್ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ನಾನು 49,000ಕ್ಕೆ ನೀವು ಒಂದು ನ್ಯಾಯ ಒದಗಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಕರೆಕ್ಟ್ ಐತೆ ಸಾಕ?